ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಇವತ್ತು ಆರ್ಡರ್ ಬರ್ತಿದೆ ಅಂತ ತುಂಬ ಖುಷಿಯಾಗಿದ್ದಾಳೆ. ಪೌಚ್ ಆರ್ಡರ್ ಮಾಡಿಸ್ಕೊಂಡಿದ್ಲು ಅವಳು. ಈ ಥರ ಪೌಚ್ ಬೇಕೇ ಬೇಕಮ್ಮ ಅಂತ ತುಂಬ ದಿನದಿಂದ ಕೇಳ್ತಾ ಇದ್ಲು. ಹಾಗಾಗಿ 3 ಡೇಸ್ ಬ್ಯಾಕು pouch ಆರ್ಡರ್ ಮಾಡಿಕೊಟ್ಟಿದ್ದೆ. ಇವಾಗ ಬಂದಿದೆ. ಇವಾಗ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಳೆ, ಬನ್ನಿ ನೋಡೋಣ ಅವಳ ಖುಷಿ ಹೇಗಿದೆ ಅಂತ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಫ್ಲಿಪ್ಕಾರ್ಟಲ್ಲಿ ಬಂದಿರುವಂಥ ಆರ್ಡರ್ನ ನಾವು ಓಪನ್ ಮಾಡೋಣ. ಇದನ್ನು ನಾನು 3 ಡೇಸ್ ಬ್ಯಾಕ್ ನಮ್ಮ ಅಮ್ಮಂಗೆ ತುಂಬಾ ಹಿಂಸೆ ಕೊಟ್ಟು ತರಿಸ್ಕೊಂಡೆ ಇದನ್ನು. ನೋಡೋಣ, ನಂಗೆ ತುಂಬ ಇಷ್ಟ ಇದು. ಬನ್ನಿ ಏನಂತ ನೋಡೋಣ. ಓ ನೋಡಿ ಫ್ರೆಂಡ್ಸ್, ಇವಾಗ ವಾವ್ pouch ಬಂದಿದೆ. ಎಷ್ಟು ಕ್ಯೂಟ್ ಆಗಿದೆ ಅಂದರೆ ತುಂಬ ಸಖತ್ತಾಗಿದೆ, ತುಂಬ ಸೂಪರ್ ಆಗಿದೆ ಮಾತ್ರ ಪೌಚು. ನನಗಂತೂ ತುಂಬ ಇಷ್ಟ ಆಯಿತು. ಜಾಗ ಕೂಡ ತುಂಬಾ ಇದೆ, ಸ್ಪೇಷಿಯಸ್ ಆಗಿದೆ ತುಂಬ. ನೋಡ್ಬೋದು ಇಲ್ಲಿ ನೋಡಿ ನೋಡಿ ಸ್ಪೇಸ್ ತುಂಬಾ ಇಲ್ಲೂ ಚೆನ್ನಾಗಿದೆ. ಅಲ್ಲಿ ಜಿಪ್ಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ನೋಡಿ, ಸೂಪರ್. ಮತ್ತೆ ಇಲ್ಲೂ ಕೂಡ ಇದೆ ಕಂಪಾರ್ಟ್ಮೆಂಟ್. ತುಂಬಾ ಸಖತ್ತಾಗಿದೆ ಮಾತ್ರ ಫ್ರೆಂಡ್ಸ್, ಸೂಪರ್ ಆಗಿದೆ ನನಗೆ ಪೌಚು. ಒಂದು ನಿಮಿಷ ಇದೆ. ವಾವ್, ತುಂಬ ಖುಷಿ ಆಗ್ತಿದೆ. ವಾವ್, ಎರಡೆರಡು ಪೌಚು ಒಂದ್ಸಲಿಗೆ. ಪಾ, ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಫ್ರೆಂಡ್ಸ್. ಇದು ಕೂಡ ಸೇಮೇನೆ, ಇದರಲ್ಲೂ ಸೇಮ್ ಟು ಸೇಮು. ನನಗೆ ಪರ್ಪಲ್, ಸಾರಿ ಪರ್ಪಲ್ ಅಲ್ಲ, ವೈಲೆಟ್ ಕಲರ್ ತುಂಬಾ ಇಷ್ಟ. ಅದಕ್ಕೆ ನಮ್ಮ ಅಮ್ಮನ ಹತ್ರ ಈ ಕಲರ್ ಆರ್ಡರ್ ಮಾಡಿಸ್ಕೊಂಡಿದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ತುಂಬ ಅನ್ಬಿಲೀವೇಬಲ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಅಲ್ವಾ, ತುಂಬ ಚೆನ್ನಾಗಿದೆ, ಅಮೇಝಿಂಗ್ ಆಗಿದೆ. ಅಮ್ಮ ನಿಮಗೆ ಇನ್ನೊಂದು ಸರ್ಪ್ರೈಸ್ ತೋರಿಸ್ಲಾ? ಮೋನಿಕಾ ಲವ್ you Monica, ಇಲ್ಲಿ ಬಾ ಮೋನಿಕಾ ಮೋನಿಕಾ. ಅಮ್ಮ ದಸರಾ ಆಫರ್ ಇರ್ಬೋದು, buy one get one free.
ಇಲ್ಲ, ಅದಕ್ಕೆ 330 ತಗೊಂಡಿರೋದು.
I will not give this again. I will not do this return. ಅಮ್ಮ
ದೀಕ್ಷಾ, ನಿಂಗೆ ತುಂಬ ಇಷ್ಟ ಆಯ್ತಾ?
ಸೂಪರ್ ಆಗಿದೆ ಅಮ್ಮ, ಬಂದು ಕೂತ್ಕೊಳ್ಳಿ.
ಎಲ್ಲಿ ತೋರ್ಸು.
ಎರಡೆರಡು.
ಅಮ್ಮ, I will not return this again, okay?
ಇದಕ್ಕಿಂತ ಒಂದು ದೊಡ್ಡ ಬ್ಯಾಗೆ ತಗೋಬೋದಾಯ್ತಲ್ಲ ದೀಕ್ಷಾ?
ದೊಡ್ಡ ಬೇಗ ನನ್ನ ಹತ್ರ ಇದೆಯಲ್ಲ, ಏನಕ್ಕೆ? I love violet, you know ಮಾ.
ನಿನ್ ಖುಷಿ ಆಯ್ತು ಒಟ್ಟಿನಲ್ಲಿ.
Do you also love violet? <laughs> You love only pink, no?
ನೋಡಿ ಫ್ರೆಂಡ್ಸ್, ಇದನ್ನ ಎಲ್ಲ ವೇಸ್ಟ್ ಮಾಡೋ ಬುದ್ಧಿ ಕಲ್ತಾಳೆ ನನ್ನ ಮಗಳು. ನೋಡಿ, ಎಷ್ಟೊಂದು ಪೌಚ್ ಇದೆ ಅಂದರೆ ಅವಳ ಹತ್ರ ಇಲ್ಲ ಅಂದರೆ ಒಂದು 5ರಿಂದ 6 ಇದೆ. ಆದರೂ ಇದನ್ನು ಬೇಕೇ ಬೇಕು ಅಂತ.
ಎರಡೇ ಇರೋದು.
ಎಲ್ಲಿ ಮಾಮೂಲಿ ಜಿಪ್ಪು ಮತ್ತೆ ಇದು.
ಸ್ಮೆಲ್ ತುಂಬ ಚೆನ್ನಾಗಿದೆ. Thank you mummy, ನಂಗೆ ಪೌಚ್ ಕೊಡ್ಸಿದ್ದಕ್ಕೆ. Thank you so much.
ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂತ.
ನನಗೆ
ಕೊಡ್ಸ್ಲಿಲ್ಲ ಅಂದರೆ
ಬಿಟ್ಟಿದೆ ನಿನ್ನ.
ನೋಡಿ.
ತುಂಬ ಖುಷಿ ಆಗ್ತಾ ಇದೆ. ಸೊ ಇವಾಗ ಎರಡೆರಡು ಬಂದಿದೆ ಅಂದರೆ ಎಕ್ಸಾಮ್ಗೊಂದು ತೊಗೊಂಡೋಗ್ಬೋದು, ಸ್ಕೂಲ್ಗೊಂದು ತೊಗೊಂಡೋಗ್ಬೋದು ಅಲ್ಲಮ್ಮ?
ಅವಳ ಫ್ರೆಂಡ್ಸಿಗೆಲ್ಲ ತೋರಿಸ್ಕೊಂಡು
ಹಬ್ಬ ಮಾಡ್ಕೊಂಡು ಬರ್ತಾ ಇರೋದೆ. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಇನ್ನೊಂದು ಆರ್ಡ್ರ್ ಮಾಡಿಸ್ಕೊಂಡು, ಸೊ ಅದನ್ನು ಯಾವಾಗಲೂ
ಎಲ್ಲ ತೆಗೆಸ್ಕೊ ತೆಗೆಸ್ಕೊ ಸುಮ್ಮನೆ ಇಡ್ತಾ ಇರ್ತಾಳೆ.
ಅಮ್ಮ.
ಅವಳ ಟೇಬಲ್ಸ್ ನೋಡಿದ್ರೆ ಫುಲ್ಲು ಫಿಲ್ ಆಗಿದೆ, ಅಷ್ಟು ಐಟಮ್ ಎಲ್ಲ ತಗೊಂಡು ಇಟ್ಕೊಂಡು.
ಅಮ್ಮ, ಬರ್ದಿದ್ದೀನಿ, ಯೂಸ್ ಮಾಡ್ತೀನಿ.
ಖುಷಿನಾ? ಹ್ಞೂ, ಇನ್ನೊಂದು ಬೇಕಾ? ಸಾಕು. ಪಪ್ಪ ನೋಡಿದ್ರೆ ಏನು ಮಗಳೇ ನೀನು ಅಂತ ಬೈತಾರೆ ಪಪ್ಪ.
ಹೌದಾ?
ಹ್ಞೂ
ಪಪ್ಪಂಗೆ ಹೇಳ್ಬೇಡ, ಒಂದೇ ಬಂದಿರೋದು ಅಂತ ಹೇಳು.
ಹ್ಞೂ ಇಲ್ಲ, ಅದು ಹಂಗೇನೆ ಬಿಡು.
ಓಕೆ,
ಹ್ಞೂ, ಮತ್ತೆ ಹೇಳು, ಇನ್ನೇನಿದೆ ಇವಾಗ ದಸರಾ?
ಇನ್ನೇನಿಲ್ಲ. ಆಮೇಲೆ ನಾನು ನನ್ನ ಪರ್ಪಲ್ ಪೌಚ್ಗಂತ ಪರ್ಪಲ್ ಬುಕ್ ಮಾಡಿದ್ದೀನಿ
ನೋಡಿ, ಒಂದು ಸ್ಮಾಲ್ ಬುಕ್ ಮಾಡಿದ್ದಾಳೆ, ಮಿನಿ ಬುಕ್ಕು. ಅದಕ್ಕೂ ಕೂಡ ಪರ್ಪಲ್ ಕಲರ್ ಹಚ್ಚಿದ್ದಾಳೆ ನೋಡಿ.
ನೋಡಿ.
ಇನ್ನೇನಿಲ್ಲ, ಅವಳಿಗೆ ಪೇಪರ್ ಕಟ್ ಮಾಡೋದು, ಕ್ರಾಫ್ಟ್ ಮಾಡೋದು, ಮತ್ತು ಈ ಥರ.
ಕರೋಮಿ ಅಂತ ಬರೆದಿದ್ದೀನಿ ಇಲ್ಲಿ ಅಲ್ವಾ?
ಹ್ಞೂ ಹ್ಞೂ
ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಡಾರ್ಕ್ ಆಗಿದ್ರೆ ಚೆನ್ನಾಗಿರೋದು ಕಲರ್ ಅಲ್ವಾ?
ಹ್ಞೂ
ಆಮೇಲೆ ನಮ್ಮಮ್ಮ ನನಗೆ ಡೆನ್ನೆ 20 ರುಪೀಸ್ ಕೊಟ್ಟಿದ್ರು ಅಂತ ಪಟಾಕಿ ತಂದಿದ್ದೆ, ಕ್ರ್ಯಾಕರ್ಸ್.
ಹ್ಞೂ ಹ್ಞೂ ಇನ್ನೂ ದೀಪಾವಳಿ ಇನ್ನೂ ಇದೆ.
ಸೊ ನಾನು ದೀಪಾವಳಿಗಿಂತ ಮುಂಚೆ ಇವಾಗ ಕ್ರ್ಯಾಕರ್ಸ್ ತಗೊಂಡಿದ್ದೀನಿ. ನಾನು ನಮ್ಮಮ್ಮ ನನಗೆ 20 ರುಪೀಸ್ ಕೊಟ್ಟಿದ್ರು, ಎರಡು ತಂದಿದ್ದೆ. ಒಂದು ಆವಾಗಲೇ ಖಾಲಿ ಮಾಡಿಬಿಟ್ಟೆ ನೆನ್ನೆ. ನೋಡಿ ಅಮ್ಮ, ಹೊಡಿಲ್ಲ ಒಂದು ತೋರಿಸ್ತೀವಿ
ಮನೆ ಇಲ್ಲೆಲ್ಲ ಗಲೀಜಾಗುತ್ತಲ್ಲ.
ಈಚೆ. ಅಯ್ಯೋ, ಒಂದು ಬಿದ್ದೇ ಬಿಡ್ತು.
ಆಯಿತು, ಒಂದು ಹೊಡಿ. ಆಯಿತು, ಒಂದು ನೋಡೋಣ. ಹೊಡಿತೀಯಾ? ಸಾಕು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.